bjp పిలుస్తుందిరా కదలిరా, జనజాతర సాగుతుందిరా కదలిరా, దేశమంతా గెలుస్తుందిరా కదలిరా, జైత్రయాత్ర చేస్తుందిరా కదలిరా. కొండల్లో కోనల్లో అడవి తల్లి గుండెల్లో ఆదివాసుల పల్లెలు ఎత్తుతున్న జెండరా,
ఆదివాసుల పల్లెలు ఎత్తుతున్న జెండరా,
గూడాల్లో గుడిసెల్లో మారుమూల గ్రామాల్లో మట్టి మనుషుల గుండెలు హత్తుకున్న జెండరా,
మట్టి మనుషుల గుండెలు హత్తుకున్న జెండరా,
ఎద ఎదను గెలుస్తుందిరా కదలిరా, ఎదురులేక ఎదుగుతుందిరా కదలిరా. bjp పిలుస్తుందిరా కదలిరా, జనజాతర సాగుతుందిరా కదలిరా, దేశమంతా గెలుస్తుందిరా కదలిరా, జైత్రయాత్ర చేస్తుందిరా కదలిరా. భారత మాతకు జయ్యని ఈ భూమిని మొక్కింది, వందే మాతరమంటూ ఈ చరితను చెప్పింది.
వందే మాతరమంటూ ఈ చరితను చెప్పింది.
జాతీయత ఊపిరిగా దేశభక్తి ప్రాణమంది, నైతిక విలువలతో నీ నిత్యం వెలుగొందుతుంది.
నైతిక విలువలతో నీ నిత్యం వెలుగొందుతుంది.
పార్టీ కన్నా మిన్నా దేశమన్నది, ఆ దేశం కోసమే ప్రాణం ఇస్తానన్నది. bjp పిలుస్తుందిరా కదలిరా, జనజాతర సాగుతుందిరా కదలిరా, దేశమంతా గెలుస్తుందిరా కదలిరా, జైత్రయాత్ర చేస్తుందిరా కదలిరా.
बोलो भारत माता की, भारतीय जनता पार्टी की, नरेंद्र मोदी जी की, ಉನ್ಸಾಮನ ಕಿ. ಬಂಧುಗಳೇ, ಏನಿ ದಿನ ರಾಜ್ಯಾದ್ಯಂತ congress ಸರ್ಕಾರ ನಡೆದುಕೊಳ್ತಿರುವಂತಹ ಒಂದು ಕೆಟ್ಟ ರೀತಿಯನ್ನ ಜನರ ಮೇಲೆ ಯಾವ ರೀತಿ ಬೀರಿದೆ ಅಂತಂದ್ರೆ, ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ತಾಲೂಕಿನಲ್ಲೂ, ಪ್ರತಿ ಹಳ್ಳಿಯಲ್ಲೂ ಸಹ ಜನರ ಆಕ್ರೋಶವನ್ನು ಹೇಳ್ಕೊಳ್ಳೋದಕ್ಕೆ ಬಡಪಾಯಿಗಳು, ರೈತರು, ಯುವಕರು ಎಲ್ಲರನ್ನೂ ಸೇರಿ ಈ ಒಂದು ಜನಾಕ್ರೋಶ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಮಾತನಾಡ್ಕೊಂತ ಇರ್ಬೇಕಾದ್ರೆ, ಆ ನಿಟ್ಟಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತಹ BY ವಿಜೇಂದ್ರಣ್ಣವರು ರಾಜ್ಯಾದ್ಯಂತ ಪ್ರವಾಸ ಮಾಡಿ ಈ ದಿನ ಕೋಲಾರದಲ್ಲಿ ಸಹ ಜನಾಕ್ರೋಶ ಕಾರ್ಯಕ್ರಮವನ್ನು, ಜನರ ಒಂದು ಆಕ್ರೋಶವನ್ನು ಕೇಳೋದಕ್ಕೆ ಬರ್ತಾ ಇದ್ದಾರೆ. ಮುಳಬಾಗಿಲು ತಾಲೂಕಿನಿಂದನೂ ಸಹ ತುಂಬಾ ಒಳ್ಳೆಯ ಸಂಖ್ಯೆಯಿಂದ ನಾವೆಲ್ಲರೂ ಸಹ ಹೋಗ್ತಾ ಇದ್ದೀವಿ. ನಮ್ಮ OBC Morcha ಆಗಿರ್ಬೋದು, ಭಾರತೀಯ ಜನತಾ ಪಾರ್ಟಿಯ ಪೇರೆಂಟ್ ಬಾಡಿ ಆಗಿರ್ಬೋದು, ನಮ್ಮ ಉತ್ನೂರು ಗ್ರಾಮದಿಂದ ಆಗಿರ್ಬೋದು, ಪ್ರತಿಯೊಂದು ಗ್ರಾಮಗಳಿಂದನೂ ಆಗಿರ್ಬೋದು, ಬಸ್ಸುಗಳ ಮೂಲಕ ನಾವು ಜನಾಕ್ರೋಶ ಕಾರ್ಯಕ್ರಮಕ್ಕೆ ತೆರಳಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಬೀಳೋ ರೀತಿ ಮಾಡೋದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳುತ್ತಾ ಈ ಒಂದು ಎರಡು ಮಾತನ್ನು ಮಾತಾಡೋಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಒಂದಿಷ್ಟ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬಲೋ ಭಾರತ್ ಮಾತಾ ಕಿ, ನರೇಂದ್ರ ಮೋದಿ ಜಿ ಕೆ, ವಿಜೇಂದ್ರ ಅಣ್ಣ ಕೆ, ಮುನ್ಸಾಮಣ್ಣ ಕೆ. ಇದೇ 7ನೇ ತಾರೀಕು ಜನಾಕ್ರೋಶ ಯಾತ್ರೆ ನಾವು ಮುಳಬಾಗಿಲು ತಾಲೂಕಿಂದ ಪ್ರತಿ ಬೂತಿಂದ ಮತ್ತೆ ಪ್ರತಿ ಪಂಚಾಯಿತಿಯಿಂದ, ಹೋಬ್ಳಿಯಿಂದ, ತಾಲೂಕಿಂದ ಹೋಗ್ತಾ ಇದ್ದೀವಿ. ಅದೇ ರೀತಿ ನಮ್ಮ OBC ಆಗಲಿ, ನಮ್ಮ ರೈತ ಮೋರ್ಚಾ ಆಗಲಿ, ಮತ್ತು SC Morcha ಆಗಲಿ, ಮತ್ತು ನಮ್ಮ ಪೇರೆಂಟ್ ಬಾಡಿ ಎಲ್ಲ ಯುವ ಮೋರ್ಚಾ ಎಲ್ಲ ಸೇರಿ ನಾವು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ನಾವು ಮುಳಬಾಗಿಲು ತಾಲೂಕಿಂದ ಹೋಗ್ತಾ ಇದ್ದೀವಿ. ಅದೇ ರೀತಿ 9 ಬಸ್ಸು ಮತ್ತು ಕಾರುಗಳು ಒಂದು 20 ಕಾರು ಎಲ್ಲ ಹೋಗ್ತಾ ಇದ್ದೀವಿ. ನಾವೇನಂದ್ರೆ ಈ congress ಸರ್ಕಾರ ಬಂದಾಗಿಂದ ಭ್ರಷ್ಟಾಚಾರ, SC ST ಸಮುದಾಯ 36,000 ಕೋಟಿಗಳನ್ನು ನುಂಗಿದೆ. ಅದೇ ರೀತಿ ಗ್ಯಾರಂಟಿಗಳು 5 ಗ್ಯಾರಂಟಿ ಹೇಳಿದ್ರು, 5 ಗ್ಯಾರಂಟಿಯಲ್ಲಿ ಒಂದು ಗ್ಯಾರಂಟಿನೂ ಕರೆಕ್ಟಾಗಿ ಬರ್ತಾ ಇಲ್ಲ. ಏನೋ ಇದು 3 ತಿಂಗಳಿಗೋ 4 ತಿಂಗಳಿಗೆ ಯಾರಿಗೋ ಒಬ್ಬೊಬ್ರಿಗೆ ಬೀಳ್ತಾ ಇದೆ. ಅದೇ ರೀತಿಯಲ್ಲಿ ಮೂಡ ಹಗರಣ, ನಮ್ಮ ಸಿದ್ದರಾಮಯ್ಯ ಮೂಡ ಹಗರಣ ಮಾಡಿ ಮಾಡಿ ಅದನ್ನು ಎಷ್ಟೋ ರೀತಿ ಇಡೀ ಇಂಡಿಯಾನೇ ನೋಡಿದೆ ಅವ್ರು ಮಾಡಿರೋ ಕೆಲಸ. ಮತ್ತೆ ಇವಾಗ ಇಂಡಿಯಾ ಮತ್ತು ನಮ್ಮ ಪಾಕಿಸ್ತಾನ ಯುದ್ಧ ನಡೀತಾ ಇದೆ. ಅದಕ್ಕೆ ನಮ್ಮ ಸಿದ್ದರಾಮಯ್ಯನ ಏನಕ್ಕೆ ಯುದ್ಧ ಬೇಕು? ಇಂಥ ನೀಚ ಸರ್ಕಾರ, ಇಂಥ ಲೀಡರ್ಗಳಿರೋದಕ್ಕೆ ಈ ಇಂಡಿಯಾ ಇಂಥ ಲೀಡರ್ಗಳಿಂದಾನೇ ನಮಗೆ ಅವಮಾನಗಳಾಗ್ತಾ ಇರೋದು. ಇಂಥವನ್ನ ಕಿತ್ತೆಗಿಬೇಕಂತೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.